ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಫೈಟ್, ಸೀನಿಯರ್ ಸಚಿವರಿಂದ ಸ್ಟೇಟ್ಮೆಂಟ್, ಸಿಎಂ ಕುರ್ಚಿ ಮಿರ್ಚಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ಲಾಬಿನೇ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. Because CM ಕುರ್ಚಿ ಖಾಲಿ ಇಲ್ಲ ಅಂತಾನೆ ನಾನು ಕೂತ್ಕೊಂತೀನಿ ನಾನು ಕೂತ್ಕೊಂತೀನಿ ಕುರ್ಚಿ ಮೇಲೆ ಅನ್ಬಿಟ್ಟು ಎಲ್ಲರೂ ಟವಲ್ ಹಾಕಿದ್ದೇ ಹಾಕಿದ್ದು. ಅದರಲ್ಲಿ ನಾವು ನೋಡ್ತಿದೀವಲ್ಲ, Sateesh Jarkiholi, ಪರಮೇಶ್ವರ್ ಅವರು, DK Shivakumar ಅವರು, ಇವರ ಹೆಸರುಗಳು ಮೇಯ್ನ್ ಆಗಿ ಕೇಳಿ ಬರ್ತಾ ಇತ್ತು. ಅದಾದ್ಮೇಲೆ ಈಗ MB Patil ಅವ್ರದ್ದು ಶುರುವಾಯಿತು. RV Deshpande ಅವರು ಪಾಪ ಮಾಧ್ಯಮದವ್ರು ಕೇಳಿದ್ರು ಅಂತ ಮಾತನಾಡಿ ಸಿಕ್ಕಾಕೊಂಡ್ಬಿಟ್ರು. ಅದಾದ್ಮೇಲೆ ಜಮೀರ್ ಅಹಮದ್ ಖಾನ್ ಅವರು ನಂಗಾಸೆ ಇರಲ್ವಾ, ನಾನು CM ಆಗ್ಬೇಕು ಅನ್ಕೊಂಡಿದ್ದೀನಿ ಅಂತ ಹೇಳಿದ್ದು ಆಯ್ತು. ಅದಾದ್ಮೇಲೆ Shivanand Patil ಅವರು, MB Patil ಅವರು ಆಗಲ್ಲ ಬಿಡಿ, ತುಂಬಾ ಜನ ಸೀನಿಯರ್ಸ್ ಎಲ್ಲ ಇದ್ದಾರೆ ಅಂತ ಹೇಳಿದ್ರು. MB Patil ಅವರು ನಾನು ಕೂಡ ಆಗ್ತೀನಿ, ನಾನು CM ಆಗ್ಬೇಕು, ಬಟ್ ಸದ್ಯಕ್ಕಲ್ಲ ಅಂತ ಹೇಳ್ತಾ ಇದ್ದಾರೆ. MB ಪಾಟೀಲ್ಗೆ Sateesh Jarkiholi ಈಗ ಪರೋಕ್ಷ ಟಾಂಗ್ ಕೊಟ್ಟಿದ್ದಾರೆ. ಬೆಂಬಲಿಗರ ಪೋಸ್ಟ್ ಬಗ್ಗೆ ಮಾತನಾಡ್ತಲೇ ಟಾಂಗ್ ಕೊಟ್ಟಿದ್ದಾರೆ Sateesh Jarkiholi. ಎಲ್ಲರಂತೆ ನನ್ನ ಅಭಿಮಾನಿಗಳು ಸಿಎಂ ಆಗ್ಬೇಕು ಅಂತ ಹೇಳ್ತಾರೆ, ಆದ್ರೆ ಸಿದ್ದರಾಮಯ್ಯನವರೇ ನಮ್ಮ ಸಿಎಂ. 2028ಕ್ಕೆ ನಾನು ಸಿಎಂ ಆಗುವ ಬಗ್ಗೆ ಆಸೆ ಇದೆ, ಆ ಟೈಮಲ್ಲಿ ನಾನು ಕ್ಲೈಮ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ Sateesh Jarkiholi ಅವರು. 2028ಕ್ಕೆ ನಾನು ಸಿಎಂ ಆಗುವಂತ ಆಸೆ ಇದೆ ಅಂತ ಹೇಳಿದ್ದಾರೆ. ನಾಯಕರ ಭೇಟಿಗೆ ರಾಜಕೀಯ ಬಣ್ಣ ಬೇಡ, ಎಲ್ರಿಗೂ ಸಿಎಂ ಆಗುವಂತ ಆಸೆ ಅಂತೂ ಇದ್ದೇ ಇರುತ್ತೆ. ಸದ್ಯಕ್ಕೆ ಸಿಎಂ ಕುರ್ಚಿ ಚರ್ಚೆ ಇಲ್ಲ ಅಂತ ಹೇಳ್ತಾ ಆಸೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಸಿಎಂ ಬದಲಾವಣೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ಆದ್ರೆ ಆಗಲ್ಲ ಅಂತ ನೀವು ಹೇಳ್ತಿದ್ರಿ. ಆದ್ರೆ ಇಲ್ಲೊಂದ್ ಕಡೆ Shivanand Patil ಅವರು ನಿಮ್ಗಿನ್ನ ಬೇರೆ ಸೀನಿಯರ್ಗಳಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ನೋಡಿ, ಅವರ ವೈಯಕ್ತಿಕ ಅಭಿಪ್ರಾಯ ಅದ, ನನಗಿಂತ ಸೀನಿಯರ್ಸ್ ಇದ್ದಾರೆ.
ಹ್ಮ್ ಹ್ಮ್
ಆದರೆ ಸೀನಿಯರ್ಸ್ ಒಂದೇ ಮಾನದಂಡ ಆಗಿಲ್ಲ.
ಹ್ಮ್
ಒಂದೇದ್ದು ಈಗ ಮುಖ್ಯಮಂತ್ರಿ ಬದಲಾವಣೆ ಪ್ರಶ್ನೆ ಬರೋದಿಲ್ಲ.
ಹ್ಮ್ ಹೌದು.
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಇರ್ತಾರೆ, ಮುಂದೇನು ವರಿತಾರೆ.
ಹ್ಮ್ ಹ್ಮ್
ಹೀಗಾಗಿ ಮುಖ್ಯಮಂತ್ರಿ ಬದಲಾವಣೆ ಅಪ್ರಸ್ತುತ ಈಗ.
ಹ್ಮ್
ಆದರೂ ಕೂಡ ಇವತ್ತು ಮುಖ್ಯಮಂತ್ರಿ ಆಗುವಂಥದ್ದು ಸೀನಿಯಾರಿಟಿ ಜೂನಿಯಾರಿಟಿ ಬರೋದಿಲ್ಲ.
ಹ್ಮ್
ನಾನು ಕಾಂಗ್ರೆಸ್ ಪಕ್ಷದ ಸೀನಿಯರ್ ಇದ್ದೀನಿ. ನಾನು 91ನೇ ಇಸ್ವಿದಿಂದ ನಾನು ಕಾಂಗ್ರೆಸ್ ಅದಕ್ಕೆ ಮುಂಚೆನೂ ಕೂಡ ನಾನು ಕಾಂಗ್ರೆಸ್ನಲ್ಲಿದ್ದೆ.
ಹೌದು ಹೌದು. ಹ್ಮ್ ಹ್ಮ್
ಸುಮಾರು ಇವತ್ತು 35 ವರ್ಷ ಆಯಿತು, ನಾನು ಕೂಡ ಸೀನಿಯರ್ ಆಗಿದ್ದೇನೆ.
ಹ್ಮ್
ಅದಾಗಿನೂ ಕೂಡ ಸೀನಿಯಾರಿಟಿನೇ ಒಂದು ಮಾನದಂಡ ಅಲ್ಲ. ಇಷ್ಟು ಮಾತ್ರ ಹೇಳ್ತೇನೆ, ಒಂದಿಲ್ಲ ಒಂದು ದಿವಸ ಒಂದು ಅಲ್ಲ, ಅದು ಸಾರಿ, ಆರ್ ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆಗಿದ್ರು.
ಹ್ಮ್ ಒಂದು ನಿಮಿಷ ಇರ್ರಿ, ಹೇಳ್ತಾರೆ ಹೇಳ್ತಾರೆ.
ಕುಮಾರಸ್ವಾಮಿ ಅವರು ಫಸ್ಟ್ ಟೈಮ್ MLA ಆಗಿ ಮುಖ್ಯಮಂತ್ರಿ ಆದರು.
ಹೌದು
ಹೀಗೆಲ್ಲ ಇರುವಾಗ ಇದು ಅನೇಕರು, ಇದು ಒಂದೇ ಅಲ್ಲ ಎಕ್ಸಾಂಪಲ್, ನೂರಾರು ಎಕ್ಸಾಂಪಲ್ಸು ನಮ್ಮ ಪಕ್ಷದಲ್ಲಿ, ನಮ್ಮ ದೇಶದಲ್ಲಿ ಇದ್ದಾವೆ, ವಿವಿಧ ರಾಜ್ಯ ಪಕ್ಷದಲ್ಲಿ ಇದ್ದಾವೆ.
ಹೌದೌದು. ಹ್ಮ್
ಈಗ ಒಂದಿಲ್ಲ ಒಂದು ದಿವಸ ನಾನು ಮುಖ್ಯಮಂತ್ರಿ ಆಗ್ತೇನೆ. ಅದು ಯಾವಾಗ ಆಶೆ ಇದೆ, ದುರಾಶೆ ಇಲ್ಲ. ಆದರೆ Shivanand Patil ಅವ್ರ ಲಾಜಿಕ್ ಪ್ರಕಾರ ಸೀನಿಯಾರಿಟಿ ಕನ್ಸಿಡರ್ ಮಾಡ್ಕೊಂಡು ನಾನಂತರ ಒಂದಿಲ್ಲದ ಒಂದು ದಿವಸ ಆಗ್ತೀನಿ, ಕಾಯಬೇಕು ಅಂತ ಹೇಳಿದ್ದಾರೆ, ಒಪ್ಪುನಂತದನ್ನ.
ಹ್ಮ್ ಹ್ಮ್ ಹ್ಮ್
ಆದರೆ ಅವರು ಈಗ ಪಕ್ಷಕ್ಕೆ ಬಂದವರು ಜನತಾದಳದ BJPಯಿಂದ, ಅವ್ರ ಪಾಳೆ ಅಂತೂ ಹತ್ತದಲ್ಲ.
ಹ್ಮ್
ಬಿಜಾಪುರ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆದ್ರೆ ಅದು ನಾನೇ ಆಗ್ಬೇಕು, ಮತ್ತೆ ಯಾರಾಗಲ್ಲ.
ಎಸ್.
ಹಾಕೋರು ಹಾಕ್ತಾರೆ. ಏನು ಒಂದು ವಾಟ್ಸಪ್ಪಲ್ಲಿ ಬಂದರೆ ಇಡೀ ರಾಜ್ಯದ ಅಭಿಪ್ರಾಯ ಆಗೋಲ್ಲ. ಯಾರೋ ಒಬ್ರು ಹಾಕಿರ್ತಾರೆ ಕುಂತು, ಸೊ ಅದು ಬೇರೆ ವಿಚಾರ.
ಮುಂದಿನ ಸಿಎಂ Sateesh Jarkiholi ಅವರು ಅಂತೇಳಿ ಸಾಕಷ್ಟು ಪೋಸ್ಟ್ಗಳು ಅಭಿಯಾನ
ಮುಂದಿನ ಸಿಎಂ Sateesh ಜಾರಕಿಹೊಳಿ ಅವರಿಗೆ ಶುಭ ಹಾರೈಸಿ.
ಇಲ್ಲ, ಸ್ಟಾರ್ಟು ಹಂಗೆ ಎಲ್ಲ ಕಡೆ ಮಾಡಿದ ನಾವು ಹಾಕ್ತಂದು ನಮ್ಮವ್ರು ಹಾಕ್ತಾರೆ ಅಷ್ಟೇ, ಬೇರೆಯವ್ರು ನಾವು ಹಾಕ್ತಂದು ನಾವು ಹಾಕ್ತಂತ ಚರ್ಚೆ ಅಷ್ಟೇ.
ಸ್ಟಾರ್ಟ್ ಮಾಡಿದ್ದಾರೆ.
ರಾಜ್ಯದಲ್ಲಿ ಅಂಥ ಪರಿಸ್ಥಿತಿನೂ ಇಲ್ಲ, ಸನ್ನಿವೇಶ ಕೂಡ ಇಲ್ಲ.
ಒಂದು
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ದಾರೆ, ಅವರೇ ಮುಂದುವರಿತಾರೆ.
ಸರ್, ವ್ಯತಿರಿಕ್ತ
ಇಲ್ಲ, ಈಗಂತೂ ನಮ್ಗೆ ಬರೋಲ್ಲ, CM ಅವ್ರು ಇರ್ತಾರಂತ ನಮ್ಗೆ ನಂಬಿಕೆ ಇದೆ. ಸೊ ನೋಡೋಣ, ಕಾದು ನೋಡೋಣ ಏನಾಗುತ್ತೆ. ಅವರೇ ಇರ್ತಾರಂತ ಆಸೆ ಇದೆ ನಮಗೆ, ನೋಡೋಣ.
ತಾವು ಕೂಡ ಹೈಕಮಾಂಡ್ ಭೇಟಿಯಾಗಿದ್ದೀರಿ ಸರ್.
ಹೋಗ್ತಾನೆ ಇರ್ತೀವಿ ಡೆಲ್ಲಿಗೆ, ಚರ್ಚೆ ಮಾಡ್ತಾ ಬೇರೆ ಬೇರೆ ವಿಷಯಗಳು ಇದ್ದೇ ಇರ್ತೈತೆ.
ನೀವು ಮೊನ್ನೆ ಡೆಲ್ಲಿಗೆ ಹೋಗಿ ಬಂದ ಮೇಲಿಂದ ಸ್ವಲ್ಪ
ಪ್ರತ್ಯೇಕವಾಗಿ ಭೇಟಿಯಾಗಿದ್ದು ಬಹಳ ಚರ್ಚೆ.
ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ Sateesh Jarkiholi ಅವರು.
ಇಲ್ಲ, ಹಾಗೇನಿಲ್ಲ, ಇದು ಹೇಳಿದ್ವಿಲ್ಲ, ಬೇರೆ ಬೇರೆ ಕೆಲಸ ಇರ್ತೈತೆ, ಹೋಗ್ತೀವಿ. ಎಲ್ಲದಕ್ಕೂ ರಾಜಕೀಯ ಕಲ್ಪಿಸೋದು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ. ಸೊ ನೋಡೋಣ, ಎಲ್ಲರಿಗೂ ಆಸೆ ಇದ್ದೇ ಇದೆ, MB ಅವ್ರಿಗೆ, ಶಿವಾನಂದ ಅವ್ರಿಗೆ, ಬೇರೆಯವ್ರಿಗೆ ಇದ್ದೇ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಮೊನ್ನೆ ದೇಶಪಾಂಡೆ ಅವರು ಕೂಡ ಹೇಳಿದ್ದಾರೆ, ನಾನು ಸಿಎಂ.
ಅದೆಲ್ಲ ರೊಕ್ಕ, ಅದೇನು ಪ್ರಶ್ನೆ ಇಲ್ಲ,
ಅವಕಾಶ ಸಿಕ್ಕರೆ Sateesh Jarkiholi ಅವರು ನಿಮ್ಮ
ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ. ಸೊ ನೋಡೋಣ,
ಈಗ Sateesh Jarkiholi ಅವರು ಸಿಎಂ ಸ್ಥಾನ ನಿಭಾಯಿಸುವಷ್ಟು ಶಕ್ತಿ ಇದೆ ಅನ್ನುವಂಥ ಚರ್ಚೆ ಕೂಡ ಇದೆ ಸರ್.
ಈಗಂತೂ ಅದು ಪ್ರಶ್ನೆ ಉದ್ಭವಿಸೋದಿಲ್ಲ, ಬಂದಾಗ ನೋಡೋಣ ಅದು. ಈಗಂತೂ ಸಿದ್ದರಾಮಯ್ಯ ಇರ್ತಾರೆ, ಸೊ ನಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅಂತ ಎಲ್ಲ ಆಸೆಯಲ್ಲಿದ್ವಿ, ನೋಡೋಣ ಕಾದು.
ಯಾಕಂದ್ರೆ.